ನನಗೆ ಗೊತ್ತಿಲ್ಲ ಹಿ ವಿಲ್ ಹ್ಯಾವ್ ಟು ಆನ್ಸರ್ ನನಗೆ ಗೊತ್ತಿಲ್ಲ ಕಾಂಗ್ರೆಸ್ನವರು ಹೋರಾಟ ಮಾಡಬೇಕು ಇದೆಯಾ ಕಾಂಗ್ರೆಸ್ ಸಿದ್ದರಾಮಯ್ಯ ಅವರು ಐದು ವರ್ಷ ಸಿ ಎಂ ಆಗಬೇಕು ಅಂತ ಹೋರಾಟ ಮಾಡ್ಕೊಂಡು ಸಚಿವನಾಗಿ ಇವತ್ತು ನಮ್ಮ ಪಕ್ಷದಲ್ಲಿ ಹಿರಿಯರು ಅಂತ ಇರ್ತಾರೆ ಹೈಕಮಾಂಡ್ ಅಂತ ಹೇಳ್ತಾರೆ ಅವ್ರ ನಿರ್ಧಾರಗಳನ್ನು ತಗೊಳ್ತಾರೆ ಅದನ್ನ ಎಲ್ಲರೂ ಕೂಡ ನಾವು ಪಾಲಿಸ್ಕೊಂಡು ಬಂದಿದ್ದೀನಿ ಅದನ್ನ ನನಗೆ ಅನಿಸುತ್ತೆ ಎಲ್ಲ ರಾಜ್ಯದ ದೊಡ್ಡ ನಾಯಕರು ಎಲ್ಲರೂ ಕೂಡ ಪಾಲಿಸ್ಕೊಂಡು ಬರ್ತಾರೆ ಅದೇ ನಡೆಯೋದು ಅಂತೇಳಿ ಭಾವನೆ ಇಲ್ಲ ಈ ರಾಜ್ಯದ ಹಿತದೃಷ್ಟಿಯಿಂದ ಅದಾಗ್ತದೆ ಆ ಹಿತದೃಷ್ಟಿಯಿಂದ ಕಾಂಗ್ರೆಸ್ ಪಕ್ಷ ಉಳಿಬೇಕು ಬೆಳಿಬೇಕು ಅಧಿಕಾರದಲ್ಲಿ ಇರಬೇಕು ಅನ್ನೋದು ನನ್ನ ಆಸೆ ನಿಗಮದಲ್ಲಿ ಏನಾಗ್ತದೆ ದೊಡ್ಡ ಸಂಸಾರ ಎಷ್ಟಿರ್ತದೆ ಎಲ್ಲರಿಗೂ ಕೊಡಬೇಕಾಗ್ತದೆ ಅದನ್ನು ಕರೆಕ್ಟಾಗಿ ತುಲಾಭಾರ ಮಾಡಿ ಯಾರ್ಯಾರಿಗೆ ಅವಶ್ಯಕತೆ ಇದೆ ಕೊಡ್ತಕ್ಕಂಥದ್ದು ರಾಜ್ಯದ ನಾಯಕರು ಪೊಲೀಸರ ಜೊತೆ ಚರ್ಚೆ ಮಾಡಿ ಮಾಡ್ತಾರೆ ಅವ್ರಿಗೆ ಆ ಸ್ವತಂತ್ರ ಬಿಡೋದು ಒಳ್ಳೇದು ಅವ್ರು ಮಾಡ್ತಾರೆ ಯಾಕೆಂದರೆ ಎಲ್ಲ ತುಂಬ ಎಲ್ಲರಿಗೂ ಎಲ್ಲರಿಗೂ ಅರ್ಹತೆ ಇದೆ ಒಬ್ಬರಿಗೆ ಅಂತಾನೆ ಎಲ್ಲರಿಗೂ ಅರ್ಥ ಇರ್ತದೆ ಯಾಕೆಂದರೆ ಒಬ್ಬೊಬ್ಬ ಕಾರ್ಯಕರ್ತನಿಂದನೇ ಇವಂಥ ಪಕ್ಷಗಳು ಬೆಳ್ಕೊಂಡು ಉಳ್ಕೊಂಡು ಅಧಿಕಾರಕ್ಕೆ ಬಂದಿರ್ತವೆ ಬಟ್ ಅಧಿಕಾರಕ್ಕೆ ಸಂದರ್ಭದಲ್ಲಿ ಇಂಥ ವಿಳಂಬ ಕೆಲವು ಅಸಮಾಧಾನ ಬರ್ತದೆ ಅದಕ್ಕೆ ರಾಜ್ಯದ ಹಿತದೃಷ್ಟಿಯಿಂದ ನಾವೆಲ್ಲರೂ ಒಗ್ಗಟ್ಟಾಗಿದ್ದು ಹೆಜ್ಜೆ ಇಟ್ಟರೆ ಒಳ್ಳೇದು ಅಂತೇಳಿ ಯಾಕೆಂದರೆ ಎಂಡೋದಣೆ ನಾವೆಲ್ಲರೂ ಕೂಡ ಇರೋದು ಜಾತಿಯ ಜನರು ನಮಗೆ ಮತ ಹಾಕಿದ್ದೀವಿ ಅದನ್ನು ನೋಡಿಕೊಂಡು ನಾವು ಹೆಜ್ಜೆ ಇಡೋದು ಒಳ್ಳೇದು ಅಂತೇಳಿ ನನ್ನ ಭಾವನೆ ಬಟ್ ಕೆಲವು ಸತಿ ಕಷ್ಟ ಆಗ್ತದೆ ಕೆಲವು ಸತಿ ಭಾಳ ಅದು ಸಾಹಸ ಮಾಡಬೇಕು ಅಂತ ವರಿಷ್ಠ ಮಾಡ್ತಾರೆ ಗೊತ್ತಿಲ್ಲ ನಾನು ನನ್ನ ಹೇಳಿದ್ದಲ್ಲ ನನಗೆ ಗೊತ್ತಿಲ್ಲ ನಾವೇನು ಲೋಕಸಭಾ ಚುನಾವಣೆ ಸ್ಪರ್ಧೆ ಅದೆಲ್ಲ ಪಕ್ಷ ತೀರ್ಮಾನ ಮಾಡ್ತೇನೆ ಸ್ಪರ್ಧೆ ಮಾಡುದು ನನಗೆ ಆ ತರ ಚರ್ಚೆಗಳು ಬಂದಿಲ್ಲ ಆ ತರ ಚರ್ಚೆನೆ ಬರ್ತೇನೆ ಶಿವಮೊಗ್ಗ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಗಳ ಆಯ್ಕೆ ಯಾವಾಗ ಈಗ ಮಾಡ್ತಾ ಇದ್ದಾರೆ ನನಗೆ ಇದ್ರದ್ದು ಇನ್ಚಾರ್ಜ್ ಕೊಟ್ಟಿದ್ದಾರೆ ಮಂಗಳೂರು ನಾನು ಅದನ್ನ ಡೀಟೇಲ್ಸ್ ತಾವು ಇದ್ದೀರಾ ಅಂತ ಹೇಳಿ ಬೇಡೂರು ಹೇಳಿ ಹೇಳಿದ್ರು ತಾವು ಸಂಗಮೇಶ್ ಮತ್ತು ಇವರೆಲ್ಲ ತೀರ್ಮಾನ ಕಮಿಟಿ ಇದೆ ಕಮಿಟಿ ಅದು ಮೀಟಿಂಗ್ ಮಾಡಬೇಕು ರಾಜಣ್ಣವ್ರ ಉಸ್ತುವಾರಿ ಹೆಡ್ ನಾನು ಈಗ ಸಚಿವ ಇದ್ದಾಗ ನಾನು ಹೆಡ್ ಆಗೋಕ್ಕಾಗಲ್ಲ ಅದು ಸಹ ನಮ್ಮ ಇಂಟರ್ನಲ್ ಅಡ್ಜಸ್ಟ್ಮೆಂಟ್ ನನ್ನನ್ನು ಮಂಗ್ಳೂರು ಕೊಟ್ಟಿದ್ದೆ ನಾನೇ ಮಂಗ್ಳೂರು ಬೇಕು ಅಂತ ಯಾಕೆಂದ್ರೆ ಅಲ್ಲೆಲ್ಲ ಸ್ವಲ್ಪ ಕೆಲವರು ಇದ್ದಾರೆ ಅದಕ್ಕೆ ನನಗೆ ನಾನೇ ಹೇಳಿದೆ ನನಗೆ ಅಲ್ಲೇ ಬೇಕು ಅಲ್ಲಿ ಬಂಗಾರಪ್ಪಾಜಿ ಅವರ ಅಭಿಮಾನಿಗಳು ಭಾಳ ಸೌಲಭ್ಧತೆ ಕಾಪಾಡ್ತಕ್ಕಂಥದ್ದು ಜನರು ಇನ್ನೂ ಇದ್ದಾರೆ ಅಂತಕ್ಕಂಥದ್ದು ವಿಚಾರದ ಮೇಲೆ ನಾನು ಅಲ್ಲೇ ಬೇಕು ಅಂತ ಹೇಳಿದ್ದೀನಿ ನನಗೆ ಅದನ್ನು ಕೊಟ್ಟಿದ್ದಾರೆ ಅದನ್ನು ಬೇಡಿಕೊಂಡು ನಾನು ಕೇಳಿದೆ ನನ್ನ ಜಿಲ್ಲೆನ ರಾಜಣ್ಣ ಕೊಟ್ಟಿದ್ದಾರೆ ಈ ಶಿವಮೊಗ್ಗ ಜಿಲ್ಲೆ ಹಾಗೆ ಬೇರೆ ಬೇರೆ ಕೂಡ ಅವರು ಕೆಲವು ಮಾಹಿತಿಯನ್ನು ಕಲೆಕ್ಟ್ ಮಾಡಿ ಮಾಡಿರ್ತಾರೆ ಐ ತಿಂಕ್ ಒಂದು ಮೀಟಿಂಗು ಅವರು ಬ್ಯಾಲೆನ್ಸ್ ಇದೆ ಅವರು ಒಂದು ತೀರ್ಮಾನ ಫೈನಲ್ ಕಳ್ಸೋಕ್ಕಿಂತ ಮುಂಚೆ ಅದನ್ನು ಹಾಕಿ ನಾವು ವರೆಸ್ಟಿಗೆ ಕಳಿಸ್ತೀವಿ ವರಿಷ್ಠ ಸರ್ವೆ ಗಿಡ ಎಲ್ಲ ಮಾಡಿ ಕರೆಕ್ಟಾಗಿ ಏನು ತೀರ್ಮಾನ ತಗೊಳ್ತಾರೆ ಯಾರೇ ಇದ್ರೂ ನಾವು ಮುಂದೆ ಹೋಗ್ತಕ್ಕಂಥ ವ್ಯವಸ್ಥೆ ನಾವು ಮಾಡ್ತೀವಿ ಹಾಂ ಹತ್ತು ಕೊಡ್ತೀನಿ ರಾಜಣ್ಣ ರಾಜಣ್ಣವ್ರು ಬಂದಿದ್ದ ಕೊಟ್ಟೆ ಕೊಡ್ತೀನಿ ಕೊಡಲೇಬೇಕು ಬೇಟಿ ಎಲ್ಲ ನಾವು ಗೆದ್ದಿರೋರು ಸೋತಿರೋರು ಪಕ್ಷದ ಬ್ಲಾಕ್ ಅಧ್ಯಕ್ಷರು ಎಲ್ಲ ವಿಂಗ್ ಅಧ್ಯಕ್ಷರು ಅವಾಗ್ಲೇನೆ ಗೊತ್ತಾಗುತ್ತೆ